ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ನಾವು ನೋಡಿ silver fish fry ಮಾಡೋಣ. ಇದನ್ನು ನಾನು ತೊಳೆದ್ಬಿಟ್ಟು ಉಪ್ಪು ಹಾಕಿಟ್ಟಿದ್ದೀನಿ. ಉಪ್ಪು ಹಾಕಿ ತೊಳೆದು ನೀಟಾಗಿ ಇಟ್ಟಿದ್ದೀನಿ ನೋಡಿ. ನೀಟಾಗಿ ಎಲ್ಲ ತ ಚೆನ್ನಾಗಿ ತೊಳೆದು ಸಿಲ್ವರ್ ಥರನೇ ಕಾಣಿಸುತ್ತೆ ಅದು. ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ ನಾವು ಫಸ್ಟು. ನಾನು ಉಪ್ಪಲ್ಲಿ ನೆನೆಸಿ ಚೆನ್ನಾಗಿ ತೊಳೆದಿದ್ದೆ. ಅದ್ರ ಮೇಲೆಲ್ಲ ಪೊರೆ ಪೊರೆ ಇರುತ್ತೆ, ಅದನ್ನೆಲ್ಲ ನೀಟಾಗಿ ತೊಳ್ಕೊಬೇಕು. ನೀವು ಹಸಿಟ್ಟು ಹಾಕಿನೂ ಕೂಡ ತೊಳಿಬೋದು. ನೋಡಿ, ಇದಕ್ಕೆ ಸ್ವಲ್ಪ ಮೈದಾ ಹಾಕ್ತೀನಿ, ಸ್ವಲ್ಪ ಮಸಾಲೆ ಇಟ್ಕೊಳ್ಳೋದಕ್ಕೋಸ್ಕರ. ನಾನು ಯಾವುದೇ ಪಾಕಿಟ್ ಮಸಾಲೆ ಹಾಕ್ತಾಯಿಲ್ಲ, ಅದಕ್ಕೋಸ್ಕರ. ಅಚ್ಕಾರದ ಪುಡಿ ನೋಡಿ, ಮನೇಲೇ ಪೌಡ್ರ್ ಮಾಡಿದ್ದು ನಾನು ತೋರಿಸಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಇದೆ. ಮನೆಯಲ್ಲೇ ಮಾಡಿದ್ರೆ ಈ ಥರ ತುಂಬ ಚೆನ್ನಾಗಿರುತ್ತೆ. ಅಂಗಡೀಲಿ ತಂದು ಹಾಕೋಕ್ಕಿಂತ ಮನೆಯಲ್ಲೇ ಮಾಡಬೇಕು. ನೋಡಿ, ಇದಕ್ಕೆ ನಾನು ಸ್ವಲ್ಪ ಕಾರ್ನ್ಫ್ಲವರು ಹಾಕ್ತೀನಿ. ಮೈದಾ ಮತ್ತು ಕಾರ್ನ್ಫ್ಲವರ್ ಹಾಕಿದ್ರೆ ಸ್ವಲ್ಪ ಹಿಡಿಯುತ್ತೆ. ನೀವು ಕಲಿಸ್ಬಿಟ್ಟು ಅದಕ್ಕೆ ಹೆಜ್ಜಿ ಹಾಕ್ಬೋದು. ನಾನು ಈ ಥರ ನೋಡಿ ಬೆಳ್ಳುಳ್ಳಿ ಶುಂಠಿನ ಕೈಯಲ್ಲೇ ಗೆಜ್ಜಿ ಕಲ್ಲಲ್ಲಿ ಗೆಜ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಅದು ಹಾಕಿದ್ರೆ ಒಳ್ಳೆ ಪರಿಮಳ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀಟಾಗಿ ಕೈಯಲ್ಲೇ ಕಲಸೋಣ, ಯಾವುದೇ ಸ್ಪೂನಲ್ಲೇನು ಬೇಡ. ನೀಟಾಗಿ ಕೈಯಲ್ಲಿ ಕಲಸಿ ನೀಟಾಗಿ ಇಟ್ಟಿದ್ರೆ ನೋಡಿ ಎಲ್ಲ ನೀಟಾಗಿದೆ. ಒಂದು ಅರ್ಧ ಕೆ ಜಿ ಅಷ್ಟಿದೆ ಇದು. ನೋಡಿ ನೀಟಾಯ್ತು ಎಲ್ಲ ಕಲಸಿ ಇದನ್ನು ಸಾರು ಮಾಡ್ಬೋದು ನೀವು. ಸಾರು ಮಾಡಿ ಅದ್ರ ಜೊತೆ ಕಡುಬು, ಅಕ್ಕಿ ರೊಟ್ಟಿ ಎಲ್ಲ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ಅರ್ಧ ಗಂಟೆ ಮುಚ್ಚಿಟ್ಟೋಣ. ನೋಡಿ ಅರ್ಧ ಗಂಟೆ ಆಯಿತು. ಇದನ್ನು ಮತ್ತೆ ಹಂಚಿಟ್ಬಿಟ್ಟು ನೀವು ವಡೆ ಥರನೂ ಫ್ರೈ ಮಾಡ್ಬೋದು ಅಂತ ಹೇಳಿದ್ನಲ್ಲ. ನೋಡಿ ಎಣ್ಣೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಯಾವುದೇ ವೇಸ್ಟ್ ಆಗೋಲ್ಲ. ಇದು ಸ್ವಲ್ಪ ಕರ್ಬೇವಿನ ಸೊಪ್ಪು ಎಣ್ಣೆ ಕಾಯ್ದಮೇಲೆ ತುಂಬ ಚೆನ್ನಾಗಿ ಒಳ್ಳೆ ಪರಿಮಳ ಬರುತ್ತೆ ಅದು ಬೆಂದಮೇಲೆ. ಇದನ್ನು ಫುಲ್ ಮೀನೇ ತಿನ್ಬೋದು, ಮುಳ್ಳು ಇರಲ್ಲ, ಸೆಂಟ್ರಲ್ ಚಿಕ್ಕ ಮುಳ್ಳಿರುತ್ತೆ, ಅದನ್ನು ಕೂಡ ಅಗೆದು ಹಂಗೆ ತಿನ್ಬೋದು. ನೋಡಿ ಎಣ್ಣೆ ಎಷ್ಟಿದೆ ಅಷ್ಟು ಕೂಡ ಅಷ್ಟಕ್ಕೂ ನಾನು ಬೇಯೋಕೆ ಹಾಕ್ತೀನಿ. ಸೆಂಟ್ರಲ್ ಮಾತ್ರ ಉರಿತಾಗೋದ್ರಿಂದ ಸೆಂಟ್ರಿಗೆ ಹಾಕಿ ಒಂದು ಮುಚ್ಚಳ ಇಟ್ಟಿದ್ರೆ ಆಯಿತು. ನೋಡಿ ಇಷ್ಟು ಮೀನು ಹಿಡಿಯುತ್ತೆ, ಇಷ್ಟನ್ನು ಹಾಕಿ ಮುಚ್ಚಿದ್ರೆ ಆಯಿತು. ನೀವು ಉಳಿದಿದ್ರೆ ಎತ್ತಿ ಫ್ರಿಜ್ಜಿಗೆ ಇಟ್ಟು ಮತ್ತೆ ಇನ್ನು ಮಾರನೇ ದಿವಸ ಯಾವತ್ತಾದರೂ ಮಾಡ್ಕೋಬೋದು. ಹಿಂಗೆ ಎತ್ತಿ ಎತ್ತಿ ತೆಗೀತಾ ಇದ್ದರೆ ಅದ್ರ ನೀರು ಬೀಳಲ್ಲ. ಸ್ವಲ್ಪ ಸ್ವಲ್ಪ ಹೊಗೆ ಆಚೆ ಹೋಗ್ತಾಯಿದ್ರೆ ಸಣ್ಣ ಉರಿಲಿ ನೋಡಿ ಆ ಹೊಗೆನ ಆಚೆ ಹೋಗ್ತಾ ತೆಗಿತಾ ಇದ್ದರೆ ಅದ್ರ ನೀರು ಅದ್ರ ಒಳಗಡೆ ಬೀಳಲ್ಲ, ಅದಕ್ಕೋಸ್ಕರ ನೋಡಿ ಇದು ಒಂದು ಒಂದು ಐದು ಹತ್ತು ನಿಮಿಷ ಬೆಂದರೆ ಸಾಕು. ಅದು ಹಂಚು ದಪ್ಪ ಇರೋದ್ರಿಂದ ಬೇಗ ಕಾವಾಗುತ್ತೆ, ಅದಕ್ಕೋಸ್ಕರ ನೋಡಿ ಇದು ಆಗಿರುತ್ತೆ. ಇವಾಗ ಉಲ್ಟಾ ಮಾಡ್ಕೊಳ್ಳೋಣ. ಉಲ್ಟಾ ಮಾಡಿ ಒಂದು ಎರಡು ನಿಮಿಷ ಸಾಕು, ತುಂಬ ಹೊತ್ತು ಬಿಡೋದು ಬೇಡ, ತುಂಬ ಖಡಕ್ಕಾಗೋದು ಬೇಡ. ಹಂಗೆ ತುಂಬ ಖಡಕ್ಕಾಗಿಲ್ಲ ಅಂದರೆ ಮುಳ್ಳು ಹಂಗೆ ಸೆಂಟ್ರಲ್ಲಿ ತೆಗೆದು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ ಇದು. ಆ ಕರ್ಬೇವಿನ ಸೊಪ್ಪು ಒಳ್ಳೆ ಫ್ರೈ ಆಗಿರೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ. ನೋಡಿ ಇದಾಗಿದೆ. ನಾನು ತೆಗಿತೀನಿ ಒಂದು ಪ್ಲೇಟಿಗೆ. ಒಂದು ಟಿಶ್ಯೂ ಪೇಪರ್ ಹಾಕ್ಬಿಟ್ಟು ಅದ್ರ ಮೇಲೆ ತೆಗೆದ್ರೆ ಅದರಲ್ಲಿರೋ ಎಣ್ಣೆ ಎಲ್ಲ ಅದು ಕೆಳ್ಕೊಂಡಿರುತ್ತೆ. ನೋಡಿ ತುಂಬ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ತುಂಬ ಚೆನ್ನಾಗಿರುತ್ತೆ ಇದು, ಪುಟ್ ಪುಟಾಣಿಗಿರುತ್ತೆ ಮೀನು. ಸಿಲ್ವರ್ ಫಿಶ್ ಅಂತ ಕೇಳಿದ್ರೆ ಕೊಡ್ತಾರೆ ಸಮುದ್ರದ್ದು. ನೋಡಿ ಇದು ಟೇಸ್ಟ್ ಹೇಗಿದೆ ಅಂತ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನುವಾಗ. ನೋಡಿ ನಾನು ತಿಂದು ನೋಡ್ತೀನಿ ಹೆಂಗಿದೆ ಅಂತ. ಸ್ವಲ್ಪ ನಿಂಬೆಹಣ್ಣು ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಈ ಥರ ಮಾಡಿ ಹೇಗಿತ್ತು ಅಂತ ಒಂದು ಕಮೆಂಟಲ್ಲಿ ತಿಳಿಸ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಫುಲ್ ವೀಡಿಯೋ ವಾಚ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.